ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಇಪ್ಪತ್ನಾಲ್ಕು. ಸುತ್ತಲೂ ಕೃತಕ ದೀಪಗಳಿಂದ ಸುಂದರವಾಗಿ ಅಲ್ಲಿನ ಸ್ಥಳ ಕಂಗೊಳಿಸುತ್ತಿತ್ತು. ಬಣ್ಣ ಬಣ್ಣದ ವಿದ್ಯುತ್ ದೀಪಗಳು ಮಿನುಗುತ್ತಿದ್ದವು. ಕಾರಿನಲ್ಲಿ ಮಿಥುನ್ ಮತ್ತು ಸ್ಪಂದನ ಬಂದು ಇಳಿದ ತಕ್ಷಣ ಎಲ್ಲ ವಿದ್ಯುತ್ ದೀಪಗಳು ಆರಿಹೋದವು. ಸ್ಪಂದನ ಹೆದರಿ ಮಿಥುನ್ ಕೈ ಹಿಡಿದು ಸ್ವಲ್ಪ ಮುಂದೆ ಬಂದ ತಕ್ಷಣ ಅವರಿಬ್ಬರ ಮೇಲೆ ಬಣ್ಣದ ಬೆಳಕು ಮೂಡಲು ಶುರುವಾಯಿತು. ಅವರಿಬ್ಬರೂ ಬರುವ ದಾರಿಯುದ್ದಕ್ಕೂ ಬೆಳಕು ಬರತೊಡಗಿತು. ಆ ಮಂದ ಬೆಳಕಿನಲ್ಲಿ ಇಬ್ಬರೂ ತುಂಬ ಸುಂದರವಾಗಿ ಕಾಣುತ್ತಿದ್ದರು. ಸುತ್ತಲೂ ನಿಂತಿದ್ದ ಎಲ್ಲರ ಮುಖ ಕಾಣದಿದ್ದರೂ ಎಲ್ಲರ ಚಪ್ಪಾಳೆ ಇಂಪಾಗಿ ಕೇಳಿಸುತ್ತಿತ್ತು. ಮಧ್ಯದಲ್ಲಿ ಬಂದು ನಿಂತವರು ಮೇಲೆ ಒಮ್ಮೆಲೆ ಹೂವಿನ ಮಳೆ ಸುರಿಯಿತು. ಇಬ್ಬರೂ ಆಶ್ಚರ್ಯದಿಂದ ಆ ಖುಷಿಯನ್ನು ಅನುಭವಿಸುತ್ತಿದ್ದರು. ಒಮ್ಮೆಲೆ ಎಲ್ಲ ವಿದ್ಯುತ್ ದೀಪಗಳು ಹೊತ್ತಿಕೊಂಡು ಬೆಳಗಲು ಶುರುವಾದವು. ಇಬ್ಬರೂ ಮಕ್ಕಳು ಓಡಿ ಬಂದು ಪಪ್ಪಾ ಮಮ್ಮಿ ಎಂದು ತಬ್ಬಿದರು. ಸುಗುಣ ಅವರು ತಮ್ಮ ಮಗ ಸೊಸೆಯನ್ನು ಕಂಡು ಕಣ್ಣು ತುಂಬಿಕೊಂಡು ಅಲ್ಲೇ ಸ್ವಲ್ಪ ದೂರದಲ್ಲಿ ಕುಳಿತಿದ್ದರು. ಮಿಥುನ್ ಸುತ್ತಲೂ ಕಣ್ಣಾಡಿಸಿದವನಿಗೆ ಸಮಾರಂಭವನ್ನು ಇಷ್ಟೊಂದು ಜೋರಾಗಿ ತಯಾರು ಮಾಡಿರುವ ತನ್ನ ಕಚೇರಿಯ ಕೆಲಸದ ಸಿಬ್ಬಂದಿಯರ ಮೇಲೆ ಹೆಮ್ಮೆಯ ಭಾವ ಮೂಡಿತು. ಮಿಥುನ್ ಎಲ್ಲವನ್ನೂ ನೋಡಿ ಮೂಕವಾಗಿ ಹೋಗಿದ್ದ. ಅವನು ಸುಮ್ಮನೆ ನಿಂತಿರುವುದನ್ನು ನೋಡಿ ಮುಂದೆ ಬಂದ ಶ್ರೇಯಾ, ಸರ್ ಅಕ್ಕನನ್ನು ಪರಿಚಯ ಮಾಡಿಕೊಡಿ ಎಂದು ಮೈಕ್ ಅವನ ಮುಂದೆ ಇಟ್ಟಳು. ಅವಳಿಂದ ಮೈಕ್ ತೆಗೆದುಕೊಂಡವನು ಮೊದಲಿಗೆ thank you everyone, I am so happy today. ನಾನು ಇದನ್ನು ನಿರೀಕ್ಷಿಸಿರಲಿಲ್ಲ. ನಿಮ್ಮೆಲ್ಲರ ಈ ಪ್ರೀತಿಗೆ ನಾನು ಏನೆಂದು ಹೇಳುವುದು ತಿಳಿಯುತ್ತಿಲ್ಲ. ಒನ್ಸ್ ಅಗೈನ್ thank you ಎಂದವನು ಒಂದು ಕೈಯಲ್ಲಿ ಸ್ಪಂದನಾಳ ಭುಜವನ್ನು ಹಿಡಿದು ಪಕ್ಕಕ್ಕೆ ಎಳೆದುಕೊಂಡವನು, she is my wife Spandana Mithun Chakravarthy ಎಂದನು. ಅವನ ಕಂಚಿನ ಕಂಠದಿಂದ ಬಂದ ಆ ಹೆಸರೇಕೋ ತುಂಬ ಸುಂದರವಾಗಿ ಕೇಳಿಸುತ್ತಿತ್ತು. ಆ ಕ್ಷಣಕ್ಕೆ ಇಂಪಾಗಿ ಕೇಳಿಸಿತು ಆಕೆಗೆ. ಮಿಥುನನ ಮುಖವನ್ನೇ ಆಸೆಯಿಂದ ನೋಡಿದರೆ ಅವನು ಗಂಭೀರವಾದ ವದನವಾಗಿ ನೋಟ ನೇರವಾಗಿತ್ತು. ಅವನ ಕೈ ಮಾತ್ರ ಅವಳ ಭುಜವನ್ನು ಭದ್ರವಾಗಿ ಹಿಡಿದಿತ್ತು. ಅವನ ಒಂದು ಹಿಡಿತದಲ್ಲಿ ಇವಳಿಗೆ ಭದ್ರತೆಯ ಭಾವ ದೊರಕಿತು. ಅವನ ಸ್ಪರ್ಶಕ್ಕೆ ಕಳೆದೇ ಹೋಗಿದ್ದಳು. ಕಂಪನಿಯಲ್ಲಿ ಕೆಲಸ ಮಾಡುವವರು ಕೆಲಸಗಾರರು ಒಬ್ಬೊಬ್ಬರಾಗಿ ಬಂದು ಹೂಗುಚ್ಛಗಳನ್ನು ನೀಡಿ ಶುಭ ಕೋರಿದರು. ಶ್ರೇಯಾ ಮಾತ್ರ ಅಚ್ಚರಿಯಾಗುವಂತೆ ಒಬ್ಬರಿಗೂ ಉಂಗುರವನ್ನು ತಂದಿದ್ದಳು ಒಬ್ಬೊಬ್ಬರಿಗೂ ಉಂಗುರವನ್ನು ತಂದಿದ್ದಳು. ಐದು ವರ್ಷದಿಂದ ಅಲ್ಲೇ ಕೆಲಸ ಮಾಡುತ್ತಿದ್ದವಳ ಮನೆಯ ಪರಿಸ್ಥಿತಿ ಸುಧಾರಿಸಿದ್ದೇ ಈ ಕೆಲಸಕ್ಕೆ ಸೇರಿದ ಮೇಲೆ. ತನ್ನ ಕಚೇರಿ ಒಡೆಯನ ಮೇಲೆ ಸಹೋದರನೆಂಬ ಭಾವ ಅವಳಿಗೆ. ಅದೇ ಪ್ರೀತಿ ಆಧಾರತೆಯಿಂದ ಉಂಗಿರ ಉಂಗುರವನ್ನು ಸ್ಪಂದನಾಳಿಗೆ ಎಸ್ ಅಕ್ಷರದ ಮುದ್ರೆ ಇರುವ ಉಂಗುರವನ್ನು, ಮಿಥುನನಿಗೆ ಎಸ್ ಅಕ್ಷರದ ಮುದ್ರೆ ಇರುವ ಉಂಗುರವನ್ನು ಆರಿಸಿ ತಂದಿದ್ದಳು. ಆ ಉಂಗುರಗಳನ್ನು ಇಬ್ಬರ ಮುಂದೆಯೂ ಹಿಡಿದು ಬದಲಾಯಿಸಿಕೊಳ್ಳಿ ಸರ್ ಎಂದಳು. ಅವಳು ಉಡುಗೊರೆಗಳನ್ನು ತಂದಿರುವುದು ಅಚ್ಚರಿಯಾಗಿ ಅವಳನ್ನೇ ನೋಡುತ್ತಾ ಶ್ರೇಯಾ, what is this, ಇದೆಲ್ಲ ಬೇಕಿತ್ತಾ ಎಂದರೆ, ಯಾಕೆ ಮಿಥುನ್ ಸರ್, ನಿಮ್ಮ ತಂಗಿ ಈ ಉಡುಗೊರೆ ನೀಡದಿದ್ದರೆ ಸ್ವೀಕರಿಸುತ್ತಿರಲಿಲ್ಲವಾ ಎಂದರೆ ಅವಳ ಮಾತು ಮಿಥುನನ ಹೃದಯದ ಆಳಕ್ಕೆ ಇಳಿದು ಒಡನೆ ಅವಳ ಭುಜವನ್ನು ಬಳಸಿ thank you ಎಂದನು. ಆ ಕ್ಷಣಕ್ಕೆ ಶ್ರೇಯಾ ಕಣ್ಣಲ್ಲಿ ತೆಳುವಾದ ಕಂಬನಿ ಮಿಡಿಯಿತು. ಸ್ಪಂದನ ಇವರನ್ನೇ ನೋಡುತ್ತಾ ಆಶ್ಚರ್ಯದಲ್ಲಿ ನಿಂತಿದ್ದಳು. ನಂತರ ಒಬ್ಬರಿಗೊಬ್ಬರು ಉಂಗುರಗಳನ್ನು ಬದಲಾಯಿಸಿಕೊಂಡಿದ್ದರು. ಆ ಆನಂದದ ಅಪೂರ್ವ ಗಳಿಗೆಯನ್ನು ಕಣ್ಣು ತುಂಬಿ ನೋಡುತ್ತಿದ್ದರು ಸುಗುಣ ಅವರು. ಅಲ್ಲದೆ ರಾತ್ರಿಯ ಭೋಜನಕ್ಕೋಸ್ಕರ ವಿಧ ವಿಧವಾದ ಅಡಿಗೆಗಳನ್ನು ಕೂಡ ಮಾಡಿಸಿದ್ದರು. ಎಲ್ಲರೂ ಊಟ ಮಾಡಿ ಮಾತನಾಡುತ್ತಾ ನಿಂತಿದ್ದರು. ಮಿಥುನ್ ತನ್ನ ಕಚೇರಿಯ ಕೆಲಸಗಾರರೊಟ್ಟಿಗೆ ಒಂದು ಗುಂಪಿನಲ್ಲಿ ಮಾತನಾಡುತ್ತಾ ನಿಂತಿದ್ದರೆ, ಸ್ಪಂದನಾಳಿಗೆ ಅಲ್ಲಿ ಶ್ರೇಯಾ ಬಿಟ್ಟರೆ ಬೇರಾರೂ ಪರಿಚಯ ಇಲ್ಲದೆ ಇರುವ ಕಾರಣ ಶ್ರೇಯಾ ಜೊತೆಯಲ್ಲಿಯೇ ಮಾತನಾಡುತ್ತಿದ್ದವಳ ಮೊಬೈಲ್ ಶಬ್ದ ಮಾಡಿತು. ಮೊಬೈಲ್ ನೋಡಿದವಳಿಗೆ ತಾಯಿಯ ಕರೆ ಮಾಡುತ್ತಿದ್ದಾರೆ ಎಂದು ಕರೆ ಸ್ವೀಕರಿಸಿ ಹಲೋ ಎಂದರೆ ಅಲ್ಲಿನ ಗದ್ದಲಕ್ಕೆ ಸರಿಯಾಗಿ ಕೇಳಿಸುತ್ತಿರಲಿಲ್ಲ. ಶ್ರೇಯಾಳಿಗೆ ಹೇಳಿ ಮಾತನಾಡಲು ಯಾರೂ ಇಲ್ಲದೆ ಇರುವ ನಿಶ್ಶಬ್ದವಾದ ಸ್ಥಳಕ್ಕೆ ಹೋಗಿ ಮಾತನಾಡುತ್ತಿದ್ದಳು. ಮಿಥುನ್ ಗುಂಪಿನಲ್ಲಿ ಮಾತನಾಡುತ್ತಾ ನಿಂತಿದ್ದರೂ ಅವನ ನೋಟ ಆಗಾಗ ಶ್ರೇಯಾ ಜೊತೆಯಲ್ಲಿ ನಿಂತು ಮಾತನಾಡುತ್ತಿದ್ದ ತನ್ನ ಮಡದಿಯ ಮೇಲಿರುತ್ತಿತ್ತು. ಅದನ್ನು ಸ್ಪಂದನ ಕೂಡ ಗಮನಿಸಿದ್ದಳು. ಸ್ಪಂದನ ಅರ್ಧ ಗಂಟೆಯಿಂದ ಶ್ರೇಯಾ ಜೊತೆಯಲ್ಲಿ ಇಲ್ಲದಿರುವುದನ್ನು ಗಮನಿಸಿದವನು ನಿಂತಲ್ಲಿಯೇ ಸುತ್ತಲೂ ನೋಡತೊಡಗಿದ. ಎಲ್ಲೂ ಕಾಣದಾದಾಗ ಶ್ರೇಯಾ ಬಳಿಗೆ ಬಂದವನು, ಶ್ರೇಯಾ, ಸ್ಪಂದನ ಎಲ್ಲಿ ಎಂದನು. ಸರ್, ಅದು ಅವರಮ್ಮ ಕಾಲ್ ಮಾಡಿದ್ರು, ಇಲ್ಲಿ ಟವರ್ ಸಿಕ್ಕಿಲ್ಲ ಎಂದು ಇಲ್ಲೇ ಎಲ್ಲೋ ಹೋಗಿ ಮಾತನಾಡುತ್ತಿದ್ದಾರೆ ಎಂದು ಹೇಳಿದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುಗುಣ ಅವರು, ಮಿಥು, ನನಗೆ ಕಾಲು ನೋವುತ್ತಿದೆ, ಅಲ್ಲದೆ ಮಕ್ಕಳು ಮಲಗುತ್ತಿದ್ದಾರೆ, ಹೊರಡೋಣ ಎಂದರು. ಅಮ್ಮ, ಮಕ್ಕಳನ್ನು ಕರೆದುಕೊಂಡು ಸೀನನ ಜೊತೆ ಹೋಗು, ನಾವು ಬರ್ತೀವಿ ಎಂದನು. ಪಪ್ಪ, ಮಮ್ಮಿ ಎಲ್ಲಿ ಎಂದು ಧನುಷ್ ಕೇಳಿದನು. ಅಲ್ಲಿ ಫೋನಿನಲ್ಲಿ ಮಾತನಾಡುತ್ತಿದ್ದಾರೆ, ನಾವು ಬರ್ತೀವಿ, ನೀವು ಅಜ್ಜಿ ಜೊತೆ ಹೊರಡಿ ಎಂದು ಅವರನ್ನು ಕಾರಿನ ಬಳಿ ಹೋಗಿ ಬಿಟ್ಟು ಬಂದಿದ್ದ. ಬಂದವನು ಇಡೀ ತನ್ನ ಕಚೇರಿಯ ಮೈದಾನವನ್ನು ಹುಡುಕಿದರೂ ಸ್ಪಂದನ ಸಿಗಲಿಲ್ಲ. ಶ್ರೇಯಾ, ಸ್ಪಂದನ ಎಲ್ಲೂ ಕಾಣಿಸುತ್ತಿಲ್ಲ ಎಂದು ಗಾಬರಿಯಾಗಿ ಹೇಳಿದನು. ಶ್ರೇಯಾ ಕೂಡ ಗಾಬರಿಯಿಂದ ನೀವು ಆ ಕಡೆ ನೋಡಿ, ನಾನು ಈ ಕಡೆ ನೋಡ್ತೀನಿ ಎಂದು ಇಬ್ಬರೂ ಹುಡುಕತೊಡಗಿದರು. ಎಲ್ಲಿ ಹುಡುಕಿದರೂ ಅವಳ ಸುಳಿವು ಸಿಗಲಿಲ್ಲ.
ಮಿಥುನನ ಎದೆ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು. ಸ್ಪಂದನಾ, ಸ್ಪಂದನಾ ಎಂದು ಕೂಗತೊಡಗಿದನು. ಅದಾಗಲೇ ಎಲ್ಲರೂ ಹೊರಟು ಕೆಲವರು ಮಾತ್ರ ಅಲ್ಲಿದ್ದರು. ಅಲ್ಲಿಂದ ಕೆಲವರಿಗೆ ಸ್ಪಂದನ ಕಾಣೆಯಾಗಿರುವ ವಿಷಯ ತಿಳಿದು ಎಲ್ಲರೂ ಹುಡುಕುತ್ತಿದ್ದರು. ಶ್ರೇಯಾಳಿಗೆ ಆಗಲೇ ಕಣ್ಣಲ್ಲಿ ನೀರು ಇಳಿಯುತ್ತಿತ್ತು. ಅಳುತ್ತಲೇ ಅಕ್ಕಾ ಅಕ್ಕಾ ಎಂದು ಕೂಗುತ್ತಾ ಹುಡುಕುತ್ತಿದ್ದಳು. ಒಂದೇ ದಿನದಲ್ಲಿ ಇಬ್ಬರು ತುಂಬಾ ಆತ್ಮೀಯರಾಗಿದ್ದರು. ಅದನ್ನು ನೆನೆದವಳಿಗೆ ದುಃಖ ಹೆಚ್ಚಾಗುತ್ತಲೇ ಇತ್ತು. ಹಾಗೆ ಹುಡುಕುತ್ತಿದ್ದವಳಿಗೆ ಕಾಲಿಗೆ ಏನೋ ತಾಗಿದ ಹಾಗೆ ಆಗಿ ನೋಡಿದರೆ ಅಲ್ಲಿ ಸ್ಪಂದನಾಳ ಮೊಬೈಲ್ ಬಿದ್ದಿರುವುದನ್ನು ನೋಡಿದವಳ ಎದೆ ಒಡೆಯಿತು. ಅದನ್ನು ತೆಗೆದುಕೊಂಡವಳು ಸರ್ ಸರ್ ಮಿಥುನ್ ಸರ್ ಎಂದು ಕಿರುಚಿಕೊಂಡಳು. ಅವಳ ಕೂಗಿಗೆ ಗಾಬರಿಯಾಗಿ ಮಿಥುನನ ಜೊತೆ ಎಲ್ಲರೂ ಅವಳ ಬಳಿಗೆ ಓಡಿ ಬಂದರು. ಮಂಡಿಗಾಲಿನಲ್ಲಿ ನೆಲದಲ್ಲಿ ಕುಳಿತು ಫೋನ್ ಹಿಡಿದು ಅಳುತ್ತಿದ್ದವಳ ಬಳಿಗೆ ಬಂದು ಮಿಥುನ್, ಶ್ರೇಯಾ ಶ್ರೇಯಾ ಏನಾಯ್ತು, ಯಾಕೆ ಕೂಗಿಕೊಂಡೆ ಎಂದು ಕೇಳಿದರೆ, ಸರ್ ಅದು ಅಕ್ಕನ ಫೋನ್, ಇಲ್ಲಿ ಅಕ್ಕನಿಗೆ ಏನೋ ಆಗಿದೆ ಎಂದು ಬಿಕ್ಕುತ್ತಲೇ ಹೇಳಿದಳು. ಸ್ಪಂದನ ಫೋನ್ ಕೈಗೆ ತೆಗೆದುಕೊಂಡವನ ಹೃದಯ ತಕ್ಷಣ ಕಾಲ ನಿಂತಿತ್ತು. ಸ್ಪಂದನಾಗೆ ಏನಾಯ್ತು ಎಂದು ಎಷ್ಟು ಯೋಚಿಸಿದರೂ ಗೊತ್ತಾಗುತ್ತಿಲ್ಲ. ಅವನ ಮನಸ್ಸಿನ ತೊಳಲಾಟ ಹೇಳಲಾಗುತ್ತಿಲ್ಲ. ಭಯದಲ್ಲಿ ಬೆವರಲು ಶುರುವಾದನು. ವಾಚ್ ಮ್ಯಾನ್ ಎಂದು ಕೂಗಿದನು. ವಾಚ್ ಮ್ಯಾನ್ ಅಲ್ಲೇ ಇದ್ದ ಕಾರಣ ಸರ್ ಎಂದು ಮುಂದೆ ಬಂದು ನಿಂತನು. ಬೆಳಗ್ಗೆಯಿಂದ ಯಾರಾದರೂ ಅನುಮಾನ ಬರುವವರು ಬಂದಿದ್ರೆ ನೆನಪಿಸ್ಕೊ ಎಂದು ಕೂಗಿದನು. ಅವನ ಕೂಗಿಗೆ ಬೆಚ್ಚಿದವನು, ಇಲ್ಲ ಸರ್, ನೀವು ಬರುವುದಕ್ಕಿಂತ ಮುಂಚೆಯಿಂದಲೂ ಎಲ್ಲೂ ಹೋಗದೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ದೀನಿ ಸರ್. ನಮ್ಮ ಕಚೇರಿಯವರನ್ನು ಬಿಟ್ಟರೆ ಬೇರಾರೂ ಇಲ್ಲಿ ಬಂದಿಲ್ಲ. ಮತ್ತೆ ಡೆಕೋರೇಷನ್ ಮಾಡುವವರು ಮಧ್ಯಾಹ್ನವೇ ಬಂದು ಎಲ್ಲ ತಯಾರು ಮಾಡಿ ಬೆಳಗ್ಗೆ ಬರ್ತೀವಿ ಎಂದು ಆಗಲೇ ಹೋದರು. ಬೇಕಿದ್ರೆ ಶ್ರೇಯಾ ಮೇಡಂ ಕೇಳಿ ಎಂದನು ಹೆದರುತ್ತಲೇ. ಶ್ರೇಯಾ ಮಾತ್ರ ಇನ್ನೂ ಅಳುತ್ತಿದ್ದಳು. ಅವಳನ್ನು ನೋಡಿ ಶ್ರೇಯಾ ಎಂದು ಕೂಗಿದರೆ ಮಿಡುಕಿ ಅಳುವನ್ನು ನಿಲ್ಲಿಸಿದಳು. ಅವಳು ಬೆದರಿದ್ದನ್ನು ನೋಡಿದವನು ಸಾರಿ, ಎದ್ದೇಳು ಎಂದು ಮೇಲೇಳಿಸಿ, ಅವರಿಗೆ ಏನೂ ಆಗಿರಲ್ಲ, ನೀನು ಹೆದರಬೇಡ, ಬನ್ನಿ ಸಿಸಿಟಿವಿ ನೋಡೋಣ ಎಂದು ಹೇಳಿದನು. ಎಲ್ಲರೂ ಸಿಸಿಟಿವಿ ಫುಟೇಜ್ ರೂಮಿಗೆ ಹೊರಟರು. ಮುಂದುವರಿಯುವುದು. ನೀವು ಬರೆಯುವ ಕಮೆಂಟ್ಗಳೇ ಕತೆ ಹೇಳುವ ನಮಗೆ ಸ್ಫೂರ್ತಿ. ದಯವಿಟ್ಟು ಕತೆ.